ಹಾಯ್ ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಇವತ್ತು ನಮ್ಮ ಹಳ್ಳಿ ಮನೆಯೊಳಗೆ ಸಬ್ಸಿ ಪಲ್ಯ ಜೋಳದ ಕಡುಬು ಮಾಡೋದು ಹೆಂಗಂತ ನಾ ಇವತ್ತು ಈ ವಿಡಿಯೋ ಒಳಗೆ ತೋರ್ಸಕ್ಕೆ ಬಂದೀನಿ. ಬರ್ರಿ ಇವಾಗ ಮಾಡೋಣಂತ. ನೋಡಿರಿ, ನಾನು ಸಬ್ಸಿ ಪಲ್ಯ ತೊಗೊಂಡೀನಿ, ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿ ಅರ್ದಿಟ್ಕೊಂಡಿನಿ. ಮತ್ತು ಸಬ್ಸಿ ಪಲ್ಯ ಮಾಡೋಕೆ ಒಂದು 2ರಿಂದ 3 ಉಳ್ಳಾಗಡ್ಡಿ, ಒಂದಿಷ್ಟು ಜಾಸ್ತಿನೇ 3 ಯಾಕೆ 4-5 ಉಳ್ಳಾಗಡ್ಡಿ ಹೋಳು ಇಟ್ಕೊಂಡಿನಿ. ಮತ್ತು ಒಂದು ಬೋಗೋಣಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ ಕಾಯ್ದಾದ್ಮ್ಯಾಗ ಅದಕ್ಕೆ ನಾವು ಹೆರ್ಚಿಟ್ಕೊಂಡಂಥ ಉಳ್ಳಾಗಡ್ಡಿ ಹಾಕೀನಿ. ಇವಾಗ ಉಳ್ಳಾಗಡ್ಡಿ ಹಿಂಗೆ ಕಲರ್ ಚೇಂಜ್ ಆಗಲ್ತನ ಎಣ್ಣೆ ಒಳಗೆ ಕುದಿಸ್ಕೊಂಡಿನಿ. ಹಿಂಗೆ ಚಮಚ ತೊಗೊಂಡು ತಿರುವಾಡಿ ಕುದಿಸ್ಕೊಂಡಿನಿ. ನೋಡಿರಿ, ಕಲರ್ ಚೇಂಜ್ ಆಗೈತಿ. ಇವಾಗ ಇದಕ್ಕೆ ಸಬ್ಸಿ ಪಲ್ಯ ತೊಗೊಂಡಿದ್ನೆಲ್ಲ, ಅದು ಹೆರ್ಚಿಟ್ಕೊಂಡು ಸಬ್ಸಿ ಪಲ್ಯ ಅಷ್ಟು ಹಾಕಿ ಉಳ್ಳಾಗಡ್ಡಿ ಮತ್ತು ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಆದ್ಮ್ಯಾಗ ನಾ ಏನು ಹಸಿಮೆಣ್ಸಿಕಾಯಿ ಜಜ್ಜಿಟ್ಕೊಂಡಿದ್ದೆ, ಸ್ವಲ್ಪ ನೀರನ್ನು ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕಿ ಸಬ್ಸಿ ಪಲ್ಯ ತುಂಬ ತಿರುವಾಡ್ತೀನಿ, ಯಾಕಂದ್ರೆ ಖಾರ ಆಗಲಿ ಅಂತ. ಈ ಥರ ತಿರುವಾಡಿ ಆದ್ಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪನ್ನು ಮಿಕ್ಸ್ ಮಾಡ್ಕೊಳತ್ತೀನಿ ನಾನಿವಾಗ. ಈ ಥರ ಎಲ್ಲ ಮಿಕ್ಸ್ ಆಗಿ ಇದನ್ನು ಈ ಥರ ಕುದಿಸ್ಕೊಂಡಿನಿ. ಇದು ಕುದಿಸ್ಕೊಂಡಿದ್ದು ಇದು ಆಗೈತಿ. ಇವಾಗ ತೆಗೆದಿಟ್ಕೊಳಕತ್ತೀನಿ ನಾ ಇದನ್ನು. ನಾನು ಜೋಳದ ಕಡುಬು ಮಾಡ್ಲಕ್ಕ ಒಂದಿಷ್ಟು ಹಿಟ್ಟು ಸಾಣಿಸಿಟ್ಕೊಂಡಿನಿ. ಅದನ್ನು ಇವಾಗ ನೀರು ಹಾಕ್ಕೊಂಡು ನಾದ್ಕೊಳಕತ್ತೀನಿ. ಇದಕ್ಕೇನು ಯಾವುದೇ ರೀತಿ ಜಿಗಿ ಅದು ಹಾಕೊಳ್ಳಂಗಿಲ್ಲ, ಕಡುಬು ಮಾಡ್ತೀವಿ, ರೊಟ್ಟಿ ಏನು ಮಾಡಂಗಿಲ್ಲ ಅಂಥೇಳಿ ಹಾಗೆ ನಾದ್ಕೊಳತ್ತೀನಿ. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಂಡಿನಿ. ಇದನ್ನು ಈ ಥರ ಹಿಂಗೆ ಮಾಡಿ ಸೈಡಿಗೆ ಇಟ್ಕೋತೀನಿ. ಸೈಡಿಗೆ ಇಟ್ಕೊಂಡು ಈಗ ಜೋಳದ ಕಡುಬು ಕುದಿಸ್ಲಾಕ ನಾನು ಹಂಚು ಒಲೆ ಮ್ಯಾಗಿಟ್ಟು ಅದಕ್ಕೆ ನೀರು ಹಾಕೊಂಡೀನಿ. ಇವಾಗ ಬರ್ರಿ ಕಡುಬು ಮಾಡೋಣಂತ. ಒಂದು ಸ್ವಲ್ಪ ಹಿಟ್ಟನ್ನ ಒಂದು ಸ್ವಲ್ಪ ನೀರೊಳಗೆ ಹಾಕಿ ಒಂದು ಸ್ವಲ್ಪ ಮೆತ್ತಗೆ ಮಾಡಿ ಕಲಸ್ಕೊಂಡಿನಿ. ಅದನ್ನು ಸೈಡಿಗಿಟ್ಟು ಅದರಲ್ಲೇ ಜೋಳದ ಕಡುಬ ಮಾಡ್ಲಾತೀನಿ. ನೋಡಿರಿ, ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಸಣ್ಣ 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 ಮಾಡಿದ್ರೆ ಇವಕ್ಕೆ ಜೋಳದ ಕಡುಬು ಅಂತಾರೆ ನಮ್ಮದು ಉತ್ತರ ಕರ್ನಾಟಕ ಸೈಡ. ಈ ಥರ ಬಡ್ದು ಬಡ್ದು ಈ ಥರ ಬ್ಯಾಳಿ ಸಾಣ್ಗಿ ಸಣ್ಣ ಸಣ್ಣ ಕಣ್ಣಿನ ಸಾಣ್ಗಿ ಇರ್ತೈತಲ್ಲ, ಅದನ್ನು ತೊಗೊಂಡು ಈ ಥರ ಬಡ್ದು ಅದ್ರೊಳಗೆ ಇಟ್ಕೊಳಕತ್ತೀನಿ ಲೈನಾಗಿ. ಈ ಥರ ಇಟ್ಕೊಂಡೀನಿ. ಇದು ಏನು ತುಂಬ ಕಡುಬು ಇಟ್ಕೊಂಡು ಇವಾಗ ಬರ್ರಿ ನಾ ಏನು ಹಂಚಿಟ್ಕೊಂಡಿನಲ್ಲ ಅದ್ರಾಗ ಇಡಾಕತ್ತೀನಿ. ನೋಡಿರಿ, ಈ ಥರ ಡೈರೆಕ್ಟಾಗಿ ಇಡ್ತೀನಿ. ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ತೀನಿ. ಈ ಥರ ದೊಡ್ಡ ಪ್ಲೇಟ್ ಮುಚ್ಚಾಕತ್ತೀನಿ. ಇದನ್ನು ಒಂದು 10-15 ನಿಮಿಷ ಅಂತೂ ಕುದಿಸ್ಕೋಬೇಕು. ನೋಡಿರಿ, ಇವಾಗ ಕುದ್ದೈತಿ, ಈಗ ತೆಗಿಲಾತೀನಿ. ನೋಡಿರಿ, ಈ ಥರ ಸಳಮಳ ಹೊಯ್ದಾಡಂಗೆ ನೀರೊಳಗೆ ಕುದ್ಯಾಕತ್ತಾವು. ನೋಡೋಣ, ಒಂದು ಕಡುಬು ತೊಗೊಂಡು ಚಮಚ ತೊಗೊಂಡು ಒಂದು ಕಡುಬ್ಲೆ ನೋಡೋಣಂತ. ಈ ಥರ ಜರಿಬಾರ್ದದು, ಜರಿಬೇಕು ಈ ಥರ. ಈ ಥರ ಜರಿದಾದ್ಮ್ಯಾಗ ಇದು ಕಡುಬಾಗೈತಿ, ತಕ್ಕೊಳ್ಳೋಣಂತ ಬರ್ರಿ. ನೋಡಿರಿ, ಈ ಥರ ಇದನ್ನು ತಕ್ಕೊಳತ್ತೀನಿ. ಇದನ್ನು ತಕ್ಕೊಂಡು ಒಂದು ಸ್ವಲ್ಪ ಆರಾಕ ಸೈಡಿಗೆ ಇಡ್ತೀನಿ. ಸೈಡಿಗೆ ಇಟ್ಟಿಂತ್ರ ಹಂಚೊಳಗೆ ನೀರು ಕಡಿಮೆ ಆಗ್ಯಾವು, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೋತೀನಿ ನಾ ಇವಾಗ. ಅದನ್ನೆಲ್ಲ ನೀರು ಬಸ್ಕೋಬೇಕು ಕಡುಬೊಳಗಿಂದು. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋತೀನಿ. ಇದೇ ರೀತಿ ಉಳ್ದಿದ್ದೆಲ್ಲ ಕಡುಬನ್ನು ಹಿಂಗೆ ಮಾಡ್ತೀನಿ ನಾನು.
ಬರ್ರಿ ಇವಾಗ ನಾ ಏನು ಸಬ್ಸಿ ಪಲ್ಯ ಮಾಡಿಟ್ಟಿದ್ನಲ್ಲ ಆ ಬೊಗೋಣಿ ತೆಗ್ದೀನಿ ನೋಡಿರಿ. ಈ ಥರ ಸಬ್ಸಿ ಪಲ್ಯ ಆಗೈತಿ. ಇದಕ್ಕೆ ನಾ ಮಾಡಿಟ್ಟಿದ್ದು ಕಡುಬೆಲ್ಲ ಹಾಕೊಳತ್ತೀನಿ. ಇದೇ ರೀತಿ ಉಳ್ದಿದ್ದ ಹಿಟ್ಟೆಲ್ಲ ಇದೇ ರೀತಿ ಕಡುಬು ಮಾಡಿಕೊಂಡು ಈ ಬೊಗೋಣಿ ಒಳಗೆ ಹಾಕೊಂಡು ಮಿಕ್ಸ್ ಮಾಡ್ತೀನಿ. ನೋಡಿರಿ, ಎಷ್ಟು ಸಿಂಪಲ್ಲಾಗಿ ನಾವು ಉತ್ತರ ಕರ್ನಾಟಕದ ರೆಸಿಪಿ ಮಾಡಿ ತೋರಿಸೀನಿ. ನನ್ನ ವೀಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇದು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ಈ ಥರ ಎಲ್ಲ ಆಗ್ಯಾವು. ಇವಕ್ಕೂರ್ನ ಒಂದು ಪ್ಲೇಟ್ ಒಳಗೆ ಹಾಕ್ಕೊಂಡು ತಿನ್ನಕ್ಕೆ ತೊಗೊಳಕತ್ತೀನಿ. ನೋಡಿರಿ, ಈ ಥರ ಆಗ್ಯಾವು. ಇದನ್ನು ಹೀಗೆ ಡೈರೆಕ್ಟಾಗಿ ತಿನ್ಬೋದು. ಇಷ್ಟ ಆದ್ರೆ ಕಮೆಂಟ್ ಮಾಡಿ.